ಅನೇಕ ದಶಕಗಳಿಂದ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಅಥವಾ KSRTC ಈ ಕರ್ನಾಟಕದ ಹೆಮ್ಮೆ. ಹೈವೇಗಳಲ್ಲಿ ಸಂಚರಿಸುವ ಗಂಭೀರವಾದ ಕೆಂಪು ಬಸ್ಸುಗಳಿಂದ ಹಿಡಿದು ಆರಾಮದಾಯಕ ರಾಜಹಂಸ ಹಾಗೂ ಏರಾವತ್ ಬಸ್ಸುಗಳವರೆಗೆ KSRTC ನಾಡನ್ನು ಜೋಡಿಸುವ ಮಹತ್ತರ ಪಾತ್ರ ವಹಿಸಿದೆ. ಆದರೆ ಈ ಹೊರತಲದ ಪಾಕ ದೃಶ್ಯ ಮತ್ತು ಹೆಮ್ಮೆಯ ಇತಿಹಾಸದ ಹಿಂದೆ ಒಂದು ಕತ್ತಲ ಪಾಠವಿದೆ. ಪ್ರಯಾಣಿಕರಿಗೆ ಕಾಣಿಸದ, ಸಿಬ್ಬಂದಿಯು ಮಾತನಾಡಲು ಹೆದರುವ ಅಂತ ಸತ್ಯಗಳು. ಪ್ರತಿಯೊಂದು ಬಸ್ ಹೊರಡುವ ಹಿಂದೆ ದುಡಿಯುವ ಅನೇಕ ಮಂದಿ ಇದ್ದಾರೆ. ಆದರೆ ಅವರಿಗೆ ಎದುರಾಗುವ ಸಮಸ್ಯೆಗಳು ಚಿಂತಾಜನಕವಾಗಿವೆ. ದೀರ್ಘವಾದ ಕೆಲಸದ ಗಂಟೆಗಳು, ಕಡಿಮೆ ವೇತನ, ವಿಶ್ರಾಂತಿಗೆ ಸಮಯವಿಲ್ಲ, ಸಂಬಳದಲ್ಲಿ ತಡ ಮತ್ತು ತೊಂದರೆ ನೀಡುವ ವೈದ್ಯಕೀಯ ವ್ಯವಸ್ಥೆ. ವರ್ಷಗಳಿಂದ KSRTC ಒಳಗಿನ ಭ್ರಷ್ಟಾಚಾರದ ಬಗ್ಗೆ ಹಲವು ವರದಿಗಳು ಬಂದಿವೆ. ಟಿಕೆಟ್ ಕಲೆಕ್ಷನ್ನಲ್ಲಿ ಅನಿಯಮಿತತೆಗಳಿಂದ ಹಿಡಿದು ಉದ್ಯೋಗದಲ್ಲಿ ಲಂಚ, ಟೆಂಡರ್ ಪ್ರಕ್ರಿಯೆಯಲ್ಲಿ ಅಕ್ರಮಗಳವರೆಗೆ. ಎರಡು ಸಾವಿರ ಇಪ್ಪತ್ತರಲ್ಲಿ KSRTC ವಿರುದ್ಧ ಹಣಕಾಸು ಅಸಮರ್ಪಕತೆ ಆರೋಪಗಳು ಕೇಳಿಬಂದವು. ಆಡಿಟ್ ವರದಿಗಳಂತೆ ಲೆಕ್ಕಪತ್ರಗಳ ಅಸ್ಪಷ್ಟತೆ ಬಹಿರಂಗವಾಯಿತು. ಆದರೆ ಇಂದು ಕೂಡ ನಿಖರವಾದ ಹೊಣೆಗಾರಿಕೆ ಕಾಣುತ್ತಿಲ್ಲ. ಪ್ರತಿದಿನ KSRTC ಬಳಸುವ ಜನರನ್ನು ಕೇಳಿ ಅಸಮಾಧಾನ ವ್ಯಕ್ತಪಡಿಸುವ ಕತೆಗಳೇ ಹೆಚ್ಚು. ಮಧ್ಯಮಾರ್ಗದಲ್ಲಿ ನಿಲ್ಲುವ ಬಸ್ಸುಗಳು, ತಡವಾದ ಸಂಚಾರ, ಯಾವುದೇ ಹಣ ಹಿಂತಿರುಗಿಸುವ ವ್ಯವಸ್ಥೆಯಿಲ್ಲ, ಅಸಭ್ಯ ನಡವಳಿಕೆ ಹಾಗೂ ಹಳ್ಳಿ ಪ್ರದೇಶಗಳಲ್ಲಿ ಸಂಪೂರ್ಣ ಸೇವೆಯ ಕೊರತೆ. ಖಾಸಗಿ ಪ್ರಯಾಣ ಸಂಸ್ಥೆಗಳ ಬೆಳವಣಿಗೆಯಿಂದ KSRTC ಸ್ಪರ್ಧೆಗೆ ತತ್ತರಿಸಿದೆ. ಟಿಕೆಟ್ ದರ ಹೆಚ್ಚಾಗಿದೆ. ಬಸ್ಸುಗಳ ನಿರ್ವಹಣೆ ಕಡಿಮೆಯಾಗಿದೆ. ಒಮ್ಮೆ ಹೊಗಳಲ್ಪಟ್ಟ ಐರಾವತ ಕೂಡ ಇಂದು ಹೊಳಪು ಕಳೆದುಕೊಂಡಂತಾಗಿದೆ. ಈ ಎಲ್ಲ ಸಮಸ್ಯೆಗಳ ನಡುವೆಯೂ KSRTC ಕರ್ನಾಟಕದ ಹೃದಯದಲ್ಲಿ ಒಂದಿಷ್ಟು ಸ್ಥಾನ ಉಳಿಸಿಕೊಂಡಿದೆ. ಆದರೆ ಈ ವ್ಯವಸ್ಥೆ ಬದಲಾಗಬೇಕಾದರೆ ಪಾರದರ್ಶಕತೆ, ಹೊಣೆಗಾರಿಕೆ ಮತ್ತು ಸಿಬ್ಬಂದಿ ಹಾಗೂ ಪ್ರಯಾಣಿಕರ ಪರಿಗಣನೆ ಮುಖ್ಯ. KSRTC ಯ ಕರಾಳ ಮುಖ ನಿರ್ಲಕ್ಷ್ಯ ಮಾಡಲಾಗದು. ಆದರೆ ಬದಲಾಯಿಸಬಹುದು.